ಮುಂದುವರೆದ ಜಾತಿ ಗಣತಿ ಸಮೀಕ್ಷೆಯ ಗೊಂದಲ ಗೊಂದಲದ ಮಧ್ಯೆಯೂ ಕೂಡ ಸಮೀಕ್ಷೆಗೆ ಸರ್ಕಾರ ಒಪ್ಪಿಗೆಯನ್ನ ಕೊಟ್ಟಿದೆ. ಸೊ ಸರ್ಕಾರ ಸಮೀಕ್ಷೆಯನ್ನ ನಡೆಸುತ್ತಾ ನಡೆಸಲ್ವಾ ಅನ್ನೋದೊಂದು ಪ್ರಶ್ನೆ ಇತ್ತು. ಯಾಕಂದ್ರೆ ಕೆಲವು ಸಚಿವರುಗಳು, ಕೆಲವು ಶಾಸಕರುಗಳು ಬೇಡ ಬಿಡಿ ಸಮೀಕ್ಷೆ ನಡೆಸೋದು, ಸುಮ್ಮನೆ ತಲೆನೋವಿನ ವಿಚಾರ, ಹೆಂಗೂ ಕೇಂದ್ರದವ್ರು ನಡೆಸ್ತಾರಲ್ಲ ನಡೆಸ್ಲಿ, ನಾವ್ಯಾಕೆ ಈ ರಿಸ್ಕ್ ಅನ್ನು ತೆಗೆದುಕೊಳ್ಬೇಕು, ಒಂದಷ್ಟು ಗೊಂದಲಗಳಿದೆ, ಒಂದಷ್ಟು ಸಮುದಾಯಗಳಿಗೆ ಬೇಸರ ಇದೆ, ಅಸಮಾಧಾನ ಇದೆ, ಇದ್ರ ನಡುವೆ ನಾವ್ ಯಾಕೆ ಕೈ ಹಾಕಬೇಕು ಅನ್ನೋದು ಪ್ರಶ್ನೆ ಆಗಿದ್ದು. ಬಟ್ ಇದೆಲ್ಲದರ ನಡುವೆಯೂ ಕೂಡ ಗೊಂದಲದ ಮಧ್ಯೆಯೂ ಸಮೀಕ್ಷೆಗೆ ಸರ್ಕಾರ ಒಪ್ಪಿಗೆಯನ್ನು ಸಮ್ಮತಿಯನ್ನು ಕೊಟ್ಟಿದೆ. ಹಿಂದೂ Christian ಕಾಲಂ ಜೊತೆಗೆ ಸಮೀಕ್ಷೆಯನ್ನ ಮಾಡೋದು, Christian Lingayat, Christian Vokkaliga, Christian Kuruba, Hindu Christian column ಬಗ್ಗೆ ತೀವ್ರ ವಿರೋಧ ಆಗಿದೆ. ಸಚಿವರು, ಸ್ವಪಕ್ಷೀಯ ನಾಯಕರಿಂದಲೂ ಕೂಡ ಇದಕ್ಕೆ ಅಸಮಾಧಾನ ಇದೆ. ಸರಣಿ ಸಭೆಯನ್ನ ನಡೆಸಿದ್ರು ಈ ಗೊಂದಲ ಮಾತ್ರ ಬಗೆಹರಿತಾ ಇಲ್ಲ. ಆ ಜಾತಿಯವರು ಇದನ್ನ ಒಪ್ಕೊಳ್ಳೋದಕ್ಕೆ, ಹಿಂದೂ ಧರ್ಮದವರು ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇವತ್ತು ಒಕ್ಕಲಿಗ ಸಮುದಾಯದ ಒಂದು ಮೀಟಿಂಗ್ ಇದೆ. ನೀವು Christian ಒಕ್ಕಲಿಗ ಅಂತ ಇದ್ರೆ ನಾವು ಹೆಂಗೆ ಅದನ್ನ ಸೇರಿಸ್ಕೊಳ್ಬೇಕಾಗತ್ತೆ? ನೀವು ಅವ್ರನ್ನ ಒಕ್ಕಲಿಗ ಅಂತ ಡಿಸೈಡ್ ಮಾಡ್ತಿರೋ ಅಥವಾ Christian ಅಂತ ಡಿಸೈಡ್ ಮಾಡ್ತಿರೋ? ನೀವು ಒಕ್ಕಲಿಗ ಅಂತ ಡಿಸೈಡ್ ಮಾಡಿದ್ರಿ ಅಂದ್ರೆ ಓಕೆ, ಒಕ್ಕಲಿಗರು ಇಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಕರ್ನಾಟಕದಲ್ಲಿ, ಇಷ್ಟು ಓದ್ಕೊಂಡಿದ್ದಾರೆ, ಶೈಕ್ಷಣಿಕವಾಗಿ ಮುಂದಿದ್ದಾರೆ, ಆರ್ಥಿಕವಾಗಿ ಮುಂದಿದ್ದಾರೆ, ಸಾಮಾಜಿಕವಾಗಿ ಮುಂದಿದ್ದಾರೆ, ಹಿಂಗೆ ಗುರುತಿಸ್ಬೋದು. ನೀವು ಎಗೇನ್ ನೀವು Christian ಒಕ್ಕಲಿಗ ಅಂತ ಸೇರಿಸೋದ್ರಿಂದ ಅವ್ರು ಹಿಂದೂ ಧರ್ಮಕ್ಕೂ ಸೇರಲ್ಲ. ಹಿಂದೂ ಧರ್ಮಕ್ಕೆ ಸೇರಿಲ್ಲ ಅಂತ ಅಂದಮೇಲೆ, Christian ಧರ್ಮಕ್ಕೆ ಸೇರಿದ್ದಾರೆ ಅಂದಮೇಲೆ ಮತ್ತು ಒಕ್ಕಲಿಗ ಎಲ್ಲಾಗ್ತಾರೆ, ಅವ್ರು ಲಿಂಗಾಯತಗೆ ಎಲ್ಲಾಗ್ತಾರೆ, ಅವ್ರು ಕುರುಬ ಎಲ್ಲಾಗ್ತಾರೆ? ಅವ್ರು ಹಿಂದೂ Christian ಅನ್ನೋದೊಂದು ಕಲಂ ಯಾಕೆ? ಅದು ಎಲ್ಲಿದೆ ಹಿಂದೂ Christian ಅನ್ನೋ ಕಲಮು? ಹಂಗಿದ್ರೆ ಮುಸ್ಲಿಂ ಹಿಂದೂ, Christian ಮುಸ್ಲಿಂ ಈ ಥರದ ಧರ್ಮಗಳು ಬಂದ್ಬಿಡತ್ತೆ. ಹಿಂದೂಗೆ ಮಾತ್ರ Christian ಅನ್ನೋದು ಯಾಕೆ ಅಂಟು ಹಾಕಬೇಕು ಅನ್ನೋದು ಪ್ರಶ್ನೆ ಆಗಿರೋದು. ಒಂದಷ್ಟು ಗೊಂದಲಗಳಿಗಿದೆ. ಇದನ್ನ ಅನುಸರಿಸ್ತಾ ಇರೋರಿಗೂ ಅದೊಂದು ಕನ್ಫ್ಯೂಷನ್ಸು. ನಾವು ಈ Christian ಧರ್ಮದವರು, ಒಕ್ಕಲಿಗರು, ಕುರುಬರು, ಈ ಕಡೆ Christian ಧರ್ಮದವರು ಒಂದು ಮೀಟಿಂಗನ್ನು ಮಾಡಿಕೊಂಡು ಇಲ್ಲ ಇದ್ಯಾವುದು ಬೇಡ, ನೀವೆಲ್ಲ Christian ಅಂತ ಅವರು ಹೇಳೋದಕ್ಕೆ ರೆಡಿ ಇಲ್ಲ. ಸೊ ಕನ್ಫ್ಯೂಷನ್ಸ್ ಇದೆ, ಯಾವ ಧರ್ಮದವರು ಯಾರ ಜಾತಿಯವರು ಅನ್ನೋದು. ಈ ಕೈ ಬಿಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಚನೆಯನ್ನ ನೀಡಿದ್ರು ಒ ಬಿ ಸಿ ಆಯೋಗ ಒಪ್ಕೊಳ್ತಾ ಇಲ್ಲ. ಈ ತರದೊಂದು ಕಲಂ ಬೇಡವೇ ಬೇಡ, ಇದೊಂದು ಬಿಟ್ಟೇ ಬಿಡೋಣ ಅಂತ ಹೇಳಿದ್ರು ಕೂಡ ಸಿ ಎಂ ಎ ಖುದ್ದಾಗಿ ಹೇಳಿದ್ರು ಇದು ರಿಸ್ಕ್ ಆಗುತ್ತೆ ಇವತ್ತೆಲ್ಲ ನಾಳೆ ಅಂತ ಸಿ ಎಂ ಖುದ್ದಾಗಿ ಹೇಳಿದ್ರು ಒ ಬಿ ಸಿ ಆಯೋಗದವ್ರು ಇದನ್ನು ಒಪ್ಕೊಳ್ತಾ ಇಲ್ಲ. ಕಲಂ ಸರಿಪಡಿಸಿ ಗಣತಿ ಮಾಡುವಂತೆ ಸರ್ಕಾರ ನಿರ್ದೇಶನ ಕೊಟ್ಟಿದೆ. ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸಿಎಂ ಸಿಎಂ ಖುದ್ದಾಗಿ ನಿರ್ದೇಶನ ನೀಡಿದ್ದಾರೆ. ಆದರೆ ಸರ್ಕಾರದ ಮಾತಿಗೆ ಒಪ್ಪದ ಹಿಂದುಳಿದ ವರ್ಗಗಳ ಆಯೋಗ ನಾವು ಆ ಕಾಲಮನ್ನ ಸೇರಿಸಿಲ್ಲ, ಕಾಂತರಾಜ್ ವರದಿಯಲ್ಲೇ ಸೇರಿಸಲಾಗಿದೆ, ನಾವು ಅದನ್ನು ತೆಗೆದ್ರೆ ಕಾನೂನು ತೊಡಕುಗಳು ಉಂಟಾಗತ್ತೆ. ಒಬಿಸಿ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿವಾದಿತ ಕಾಲಂ ಜೊತೆಗೆ ಸಮೀಕ್ಷೆಗೆ ಮುಂದಾಗಿರುವಂಥದ್ದು ಒಬಿಸಿ ಆಯೋಗ.